ನಮ್ಮತನ ನಾವು ಬೆಳೆಸುತ್ತಾ, ಪರಂಪರೆ ನಿಭಾಯಿಸುತ್ತಾ, ಹೀಗೆ ಇರಲಿ ನಮ್ಮ ಗೆಳೆತನ. ಇತ್ತು ನಿನ್ನೆಯೂ, ಇದೆ ಇಂದಿಗೂ. ಪ್ರತಿ ಹೆಜ್ಜೆ ಜೊತೆಗೆ ನಾವು ಸಾಗೋಣ ಗುರಿಯತ್ತ ನಾವು. Bharat Bank, Bharat Bank, Bharat Bank, Bharat Bank.
ಮುಂಬಯಿಯ ಪ್ರತಿಷ್ಠಿತ ಜಾತೀಯ ಸಂಘಟನೆಗಳಲ್ಲಿ ಒಂದಾದ ಪದ್ಮಶಾಲಿ ಸಮಾಜ ಸೇವಾ ಸಂಘದ ಬಹುದಿನದ ಕನಸೊಂದು ನನಸಾಯಿತು. ಸಂಘವು ಸ್ವಂತ ಭವನವನ್ನು ಹೊಂದುವ ಯೋಜನೆ ಮಾರ್ಚ್ ಇಪ್ಪತ್ನಾಲ್ಕರಂದು ಸಫಲವಾಯಿತು. ಠಾಣೆ ಪಶ್ಚಿಮದ ಗೋಡ್ಬಂದರ್ ವಾಕ್ಬಿಲ್ ರೋಡ್ನಲ್ಲಿ ಸಂಘವು ಖರೀದಿಸಿದ ಪದ್ಮಾ ಕಲಾಭವನದ ಉದ್ಘಾಟನಾ ಸಮಾರಂಭವು ಮಾರ್ಚ್ ಇಪ್ಪತ್ನಾಲ್ಕರಂದು ನಡೆಯಿತು. ಬೆಳಿಗ್ಗೆ ಸಂಘದ ಅಧ್ಯಕ್ಷರಾದ ಉತ್ತಮ್ ಶೆಟ್ಟಿಗಾರ್ ದಂಪತಿಯ ಯಜಮಾನಿಕೆಯಲ್ಲಿ ಮಹಾಗಣಪತಿ ಹೋಮ ನಡೆಯಿತು. ನಂತರ ಕಲಾಭವನ ಕಟ್ಟಡ ಸಮಿತಿಯ ಕಾರ್ಯಾಧ್ಯಕ್ಷ ಕೃಷ್ಣಾನಂದ ಎಂ ಶೆಟ್ಟಿಗಾರ್ ದಂಪತಿಯ ಯಜಮಾನಿಕೆಯಲ್ಲಿ ಶ್ರೀ ಸತ್ಯನಾರಾಯಣ ಮಹಾಪೂಜೆ ನಡೆಯಿತು. ಬಳಿಕ ಪದ್ಮ ಕಲಾಭವನವನ್ನು ವೇದಮೂರ್ತಿ ಪೆರಣಂಕಿಲ ಹರಿದಾಸ್ ಭಟ್ ಲೋಕಾರ್ಪಣೆಗೈದರು. ಕಲಾಭವನ ಕಟ್ಟಡ ಸಮಿತಿಯ ಕಾರ್ಯಾಧ್ಯಕ್ಷ ಕೃಷ್ಣಾನಂದ ಶೆಟ್ಟಿಗಾರ್ ಅವರು ಕೊಡುಗೆ ನೀಡಿದ ಮಂಜುನಾಥ ಸಭಾಗೃಹವನ್ನು ಪೆರಣಂಕಿಲ ಹರಿದಾಸ್ ಭಟ್, ದೇವರ ಕೋಣೆಯನ್ನು ದಾನಿ ಬಿ ರಾಮಚಂದ್ರ ಶೆಟ್ಟಿಗಾರ್, ಶಿವಾನಂದ ಶೆಟ್ಟಿಗಾರ್ ಪ್ರಾಯೋಜಕತ್ವದ ಅನ್ನಛತ್ರವನ್ನು ಸುಂದರಿ ಪಿ ಶೆಟ್ಟಿಗಾರ್, ದಾನಿ ಘನಶ್ಯಾಮ್ ಕೆ ಶೆಟ್ಟಿಗಾರ್ ವರಕಕ್ಷವನ್ನು, ಭರತೇಶ್ ಶೆಟ್ಟಿಗಾರ್ ಯುಎಸ್ಎ ಪ್ರಾಯೋಜಕತ್ವದ ವಧುಕಕ್ಷವನ್ನು ಮೋಹಿನಿ ಶೆಟ್ಟಿಗಾರ್, ದಾನಿ ಯೋಗಿನಿ ಬಿ ಶೆಟ್ಟಿಗಾರ್ ಕಾರ್ಯಾಲಯವನ್ನು, ದಾನಿ ಸದಾನಂದ ಕೊಂಚಾಡಿ ಪಾಕಶಾಲೆಯನ್ನು ಉದ್ಘಾಟಿಸಿದರು. ಮಧ್ಯಾಹ್ನ ನಡೆದ ಉದ್ಘಾಟನಾ ಸಮಾರಂಭವನ್ನು ಪೆರಣಂಕಿಲ ಹರಿದಾಸ್ ಭಟ್ ದೀಪ ಬೆಳಗಿ ಉದ್ಘಾಟಿಸಿ ಆಶೀರ್ವಚನ ನೀಡಿದರು.
ಎಣ್ಪತ್ತ ಮೂಜಿ ವರ್ಷದ ಇತಿಹಾಸದ ಸಂಘದ ಒಂಜಿ ಪದ್ಮಶಾಲಿ ಸಂಘದ ಒಂಜಿ ಸಂಸ್ಥೆ. ಮನುಷ್ಯಗ ವರ್ಷ ಒಂದು ಪೋನಗ ಪ್ರಾಯ ಆ ಒಂದುಂಡು ಒಂದರ್ಥ. ಆಂಡ ಸಂಘಗೂ ವರ್ಷ ಒಂದು ಪೋನಗ ಸಂಘ ಗಟ್ಟಿಯ ಒಂದುಂಡು ಒಂದು ಅರ್ಥ ಒಂದು.
ಒಂದು ಎൺಪತ್ತ ಮೂರನೇ ವರ್ಷಡು ಏತನಿಗಳು ಸಾಧನೆ ಮಲ್ದರ ಅವು ಇನಿತ ದಿವಸಡು ಸಾರ್ಥಕ ಆನಂದರ್ಥ. ದೇಪಣ್ಣಗ ನಿಜವಾದ ಪದ್ಮ ಪದ್ಮಶಾಲಿ ಸಂಘಕ್ಕೂ ಸೂರ್ಯೋದಯದ ದಿನ ಇನಿ. ಪದ್ಮ ಬಣ್ಣ ಕಮಲ, ಕಮಲ ಅರಳೋಡು ಬಣ್ಣದ ಸೂರ್ಯ ಇತ್ತಿನ ಮಾತ್ರ ಕಮಲ ಅರಳನ ಸಾಧ್ಯಗೆ. ಅಂಜಾದಿಪ್ಪನಗ ಇನಿತ ಒಂಜಿ ಪೊರ್ಲುದ ದಿನ, ಸುವರ್ಣ ಅಕ್ಷರಡು ಬರೆಪನ ಕತ್ನ ಒಂಜಿ ದಿನ ಅಂದರ್ಥ. ಎಣ್ಪತ್ತ ಮೂರು ವರ್ಷದ ಪಿರವಳು ಏರಾ ಪುಣ್ಯಾತ್ಮರೆ ಈ ಸಂಘ ಕೊರ್ಪಾದ ಇನಿಮುಟ ಕಣತದ ಈ ಮಾತೆಲ್ಲ ಸಂಘ ಸಂಸ್ಥೆಗಳು ಕಾಂಡೇರ್ಪುಸರಾಗಲ ಉತ್ಸಾಹ ತೂನಾಗ ಒಂದು ವರ್ಷ ಇಡೀ ಉತ್ಸವದಲ್ಕನೆ ತೋಂಡು ನಮ್ಮ ಊರ್ದ ಒಂಜಿ ಒಲ್ಲ ಒಂಜಿ ಉತ್ಸವ ಅಂದ್ ನಂಗೆ ತೋಜಿ ಬರ್ಕೊಂಡು.
ಸಂಘದ ಅಧ್ಯಕ್ಷ ಉತ್ತಮ್ ಶೆಟ್ಟಿಗಾರ್ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಒಂದು ಎಂಬತ್ತು ವರ್ಷದಿಂದ ನಮ್ಮ ಈ ಕನಸಾಗಿತ್ತು. ಆಗಿನ ಎಲ್ಲ ಹಿರಿಯರೆಲ್ಲ ಕೂಡಿ ಒಂದು ನಮ್ಮ ಕಲಾಭವನ ಆಗ್ಬೇಕಂತ ತುಂಬಾ ಮನಸ್ಸು ಮಾಡಿ ತುಂಬಾ ಎಲ್ಲ ಪ್ರಯತ್ನ ಮಾಡಿದರು. ಇದರಲ್ಲಿ ಮೂರು ವರ್ಷಗಳ ಹಿಂದೆ ನಾವು ಕೂಡ ಒಂದು ಡೊಂಬಿಲಿಯಲ್ಲಿ ಪ್ಲಾಟ್ ತಗೊಂಡು ಅದರಲ್ಲಿ ಸಮಾಜವನ್ನು ಕಲಾಬಲವನ್ನು ಮಾಡಬೇಕೆಂದು ಬಯಸಿತ್ತು. ಅದೇ ಪ್ರಕಾರ ಜಾಗ ತಗೊಂಡ ಮೇಲೆ ನಮ್ಗೆ ಲೋಕಲ್ ಮತ್ತೆ ಅಲ್ಲಿಂದ ಜಾಗ ಕಟ್ಟುವ ಅನುಭವ ಇಲ್ಲದ್ರಿಂದ ಮೂರು ವರ್ಷ ಅದು ಜಾಗ ಹಾಗೆ ಉಳಿತು. ನಮ್ಮ ಆ ಪರಿಶ್ರಮಕ್ಕೆ ಅಷ್ಟು ಫಲ ಬರಲಿಲ್ಲ. ಅದೇ ಸಮಯ ಇದೊಂದು ನಮ್ಗೆ ಅವಕಾಶ ಸಿಕ್ಕಿತು. ಇದು ಅವಕಾಶ ಎರಡು ವರ್ಷ ಮುಂದೆ ನಮ್ಗೆ ಬಂದಿತ್ತು. ಗೋಡ್ ವಾಗ್ಬಿಲ್ನಲ್ಲಿ ಒಂದು ಕಲಾಭವನ ಉಂಟು ನೋಡಿ ಅಂತ. ವಾಗ್ಬಿಲ್ ಮೇ ನೇಮ್ ಅಂತ ಇತ್ನಲ್ಲಂಬ ನೇಯ ಅಂಚ ಪಂಡದ ಎರಡು ವರ್ಷ ಬುಡ್ತಿನ ಜಾಗ ಬಕ್ಕರ ದಮ್ಮಯ್ಯ ಬತ್ತ ಎಂಕಲ್ ಪಂಡಿ ಬತ್ತು ತೂದು ಪೋಲಿ ಜಾಗ ನನ್ನೆಲ್ಲ ಖಾಲಿ ಉಂಟು. ಅವನ್ ಬತ್ತು ತೂದು ಬಕ್ಕ ಅವನು ಉಲಯ ಬತ್ತಿ ಬಕ್ಕ ಒಂಜಿ ಆಯ್ತಾ ಒಂದೇ ಬೇತೆ ಕಲೆ ಉಲಯ ಬತ್ತಿ ಕೊಡ್ಲಿ ಒಂಜಿ ಖುಷಿ ಆಪುಂಡು ತೂದು ಒಂದು ನಂಕ್ ಬೋರ್ಡ್ ಪಂಡದಾಂಡ್ ಅವೇನ ನಮ್ಕೊಂಡು ಫಿಕ್ಸ್ ಮಾಡ್ಕೊಂಡ ಆ ಒಂಜಿ ಬಿಲ್ಡಿಂಗ್ ಕಟ್ಟು ನಾ ಒಂಜಿ ಮೂಜಿ ವರ್ಷದ ಮೇಹನತ್ ಎಂಕಲ್ ನಾವು ಒರಿಕೊಂಡು ರೆಡಿ ಟು ಯೂಸ್ ಹಾಲ್. ಈ ಸಮಾಜಕ್ಕೆ ಅಭಿನಂದನೆ ಮಲ್ತೊಂದುಲ್ಲ. ಇಕಲ್ ಒಂಜಿ ಹಾಲ್ ಆತನು ಅವ್ರು ನನ್ನ ನಮ್ಮ ಆಯ್ನಾತ ಕೊರ್ಲುಡು ಆಯ್ತ ಕೆಲಸ ಮಲ್ತದ ಐದತ್ರ ಸಮಾಜ ಕೂಡ ಕುಡಾತ್ ಉದ್ಧಾರ ಆಪುಲಕ. ಕಾರಣ ನಮ್ಮ ಸಮಾಜಕ್ಕೆ ಮಾತ್ರ ಪೂರ ಸಮಾಜದ ಕಲೆಗೆ ಐತ ಉದ್ಧಾರ ಆಪುಲಕ ಐತ ಯೂಸ್ ಆಪುಲಕ ನಮ್ಮ ಅರೇಂಜ್ಮೆಂಟ್ ಮಲ್ಪುವ ಬಂಡದೆ ಅಂತ ಪಣೊಂದುಲ್ಲೆ.
ಸಮಾರಂಭದಲ್ಲಿ ಗೌರವ ಅತಿಥಿಗಳಾಗಿದ್ದ ಠಾಣೆಯ ಮೇಯರ್ ಮೀನಾಕ್ಷಿ ಶಿಂದೆ, ಯುಎಇ ಪದ್ಮಶಾಲಿ ಕಮ್ಯುನಿಟಿ ದುಬೈಯ ಅಧ್ಯಕ್ಷ ರವಿ ಕಾರ್ಕಳ್ ಹಾಗೂ ಮುಂಬಯಿಯ ವಿವಿಧ ಜಾತೀಯ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಇತರ ಸಂಘಟನೆಗಳ ಮುಖ್ಯಸ್ಥರು ಪದ್ಮಶಾಲಿ ಸೇವಾ ಸಂಘದ ಕಾರ್ಯಚಟುವಟಿಕೆಗಳನ್ನು ಶ್ಲಾಘಿಸಿದರಲ್ಲದೆ ಕಲಾಭವನ ಖರೀದಿಸುವಲ್ಲಿ ಕೈಜೋಡಿಸಿದವರನ್ನು ಅಭಿನಂದಿಸಿದರು.
खरंच खूप मनापासून शुभेच्छा देईल मी आपल्या सर्वांना, कारण आपण कर्नाटक राज्यातून येऊन महाराष्ट्रामध्ये आपलं अस्तित्व निर्माण करतोय आणि महाराष्ट्रामध्ये एक वेगळी छाप आपल्या समाजाने सोडलेली आहे. मग ते वेगवेगळ्या क्षेत्रात काम करत असतील, हॉटेल्स लाईनमध्ये असेल, बिझनेस लाईनमध्ये असेल, तर एक चांगलं म्हणजे व्यक्तिमत्व बघायला गेलं तर दक्षिण भारतीय लोकांचं आहे. आणि त्याच माध्यमातून आज महाराष्ट्रात मी पहिली साऊथ इंडियन महिला महापौर म्हणून बसलेली आहे आणि गेली तीन टर्म सातत्याने मी निवडून येते. गेले बारा वर्ष मी नगरसेवक म्हणून कारभार सांभाळलेला आहे आणि आज ठाण्याची महापौर म्हणून मी कार्यभार सांभाळते. त्यावेळी एक थोडीशी वेगळी ऊर्जा आणि वेगळं हे आपल्याकडून मला मिळत असतं, कारण समाज बांधवांनी केलेलं, घरातल्यांनी जेव्हा शाबासकी देणं देतात त्यावेळी एक वेगळी ऊर्जा आपल्यामध्ये निर्माण होते.
ಬತ್ತಿನ ಮೂಲ ಬತ್ತಿನ ಪದ್ಮಶಾಲಿ ಬಾಂಧವರಿಗೂ ಎನ್ನ ಬಂಧು ಮಿತ್ರರು ಮಾತ್ರೆಗಳ ಎನ್ನ ಎನ್ನ ಧನ್ಯವಾದಗಳು. ಅಂಚನೆ ಈ ಬ ಈ ಸಮಾರಂಭಗಳು ನಮ್ಮ ಮುಂಬೈ ಪದ್ಮಶಾಲಿ ಸಮುದಾಯದ ಈ ಉದ್ಘಾಟನಾ ಸಮಾರಂಭದ ಈ ವೇದಿಕೆಗೆ ಬತ್ತಿನ ಈ ಈ ಸಮಾರಂಭದ ಈ ಸಮಯಡು ನಮ್ಮನ್ನ ಈ ಅಧ್ಯಕ್ಷರೇ, ಅಂಚನೆ ಪದಾಧಿಕಾರಿಗಳು, ಅಂಚನೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಕೆಲಸ ಮಾಡ್ತಿನ ಪ್ರತಿಯೊಂಜಿ ಜನಗಳಿಗೆಲ್ಲ ಎನ್ನ ಯು ಎ ಪದ್ಮಶಾಲಿ ಸಮುದಾಯದ ಪರವಾದ ಧನ್ಯವಾದ ಮಲ್ತಂದು ಅಂಚನೆ ಆಶೀರ್ ಶುಭ ಕೋರೊಂದು ಎನ್ನ ಒಂಜಿ ರಡ್ಡು ಪಾತ್ರ ಮುಗೀತು.
ಪದ್ಮಶಾಲಿ ಸಮಾಜ ಆತ ಎಡ್ಡೆ ಸಮಾಜ, ಆತ ಒಂಜಿ ಜನಕಲ್ನ ಟಚ್ ಆದಿತ್ತಿನಗುಲು ಅಂಚಾಯಿನ ಹತ್ರ ಈತಿ ಅಂಕಲಿ ಮಾತ ಸಮಾಜದಕಲೆ ಈತ ನಿಗಲ ಮಿತ್ತು ಪ್ರೀತಿ. ನಮ್ಮ ತುಳುನಾಡು ಪುಟ್ಟುದು, ನಮ್ಮ ತುಳುನಾಡದ ಸಂಸ್ಕೃತಿ ಸಂಸ್ಕಾರ, ನಮ್ಮ ಹಿರಿಯಕಲ್ನ ಸಂಸ್ಕೃತಿ, ಇಲ್ಲಿ ಊರು, ಕಲ್ದಿನ ಶಾಲೆ, ದೇವಸ್ಥಾನ, ನಮ್ಮ ಪೂರ ಆಚಾರ ವಿಚಾರದ ಹತ್ರ ಬಾರಿ ಬಂಗೋಡು ನಮ್ಮ ಬೊಂಬೈ ಬೈದಿನಿ. ಬೊಂಬೈ ದಾದಂಡಲೊಂಜಿ ಸಾಧನ ಮಲ್ಪಡು ಅಂತ ಪೂರ ಶಕ್ತಿಲ್ನ ಆ ಒಂಜಿ ಆಶೀರ್ವಾದದ ಹತ್ರ ಬೊಂಬೈ ಬರ್ತದೀನಿ. ನಮ್ಮ ಈತ್ ಮಲ್ಲ ಭವನ ಮೂಲ ಉದ್ಘಾಟನೆ ಮಲ್ಪ ಅನ್ನಾಗ ಅವು ನಮ್ಮ ಊರ್ದ ಮನ್ನದ ದೇವದೇವಿಯರ್ನ ಆಶೀರ್ವಾದ.
ಸಂಘದ ಎಣ್ಪತ್ಮೂಜಿ ವರ್ಷ ಆಳು. ಆ ಎಣ್ಪತ್ಮೂಜಿ ವರ್ಷ ಇನಿ ಬಾರಿ ಮಲ್ಲ ಪೊರ್ಲುದ ಹಾಲ್ ತಾನದ ಮಲ್ಲ ಸೀಟೆಡ್ ಮಲ್ತಿನ ಆ ಸಮಾಜ ಒಂಜಿ ರತ್ನ ಏನು ಪಣಲಿ ಒಂಜಿ ಸಂಘದ ಒಂಜಿ ಹಾಲ್ ಒಂಜಿ ಬಿಲ್ಡಿಂಗ್ ಅಂಡ ಆ ಸಮಾಜ ಒಂಜಿ ರತ್ನ ಇತ್ತಿನಕ್ಕ ಅಂಚಿನ ಒಂಜಿ ಪೊರ್ಲುದ ಹಾಲ್ ಕಟ್ಟು ಕೊಡ್ತಾರೆ. ಐಕಸರಾದ ನಮ್ಮ ಏಕ್ ಅರ್ನ ಗುರ್ತ ಇನಿಯ ಅಣ್ಣಿ ಕೃಷ್ಣಾನಂದ ಶೆಟ್ಟಿಗಾರರು ಆರು ಒಂಜಿ ಪದ್ಮಶಾಲಿದ ಪದ್ಮ ಕಲ್ಲಿತ್ತಿನಕ್ಕ.
It is said in Tulu, ಮದ್ಮೆ ಮಲ್ತು ತೂಲ, ಇಲ್ಲ್ ಕಟ್ಟು ತೂಲ, ಸಂಘ ಕಟ್ಟು ತೂಲ. ಅಂಚ it is a great job. It's it's it has got its own difficulties. Where ನಾ ಈ ಒಂಜಿ ಸಂಘ ಕಟ್ನಾಗ ಅವೇನು ನಿರಂತರವಾದ ಒಂಜಿ ಎನ್ಪತ್ ಮೂಜಿ ವರ್ಷ ನಡಪುಟ್ಟ ಇತ್ತ ಮಿತ್ತು ಜನಕುಲ ಮಸ್ತ್ ಸೇವೆ ಉಂಡು.
ಇನಿತ ಈ ಪದ್ಮಶಾಲಿ ಸಮಾಜದ ಒಂಜಿ ಭವನ ಬಾರಿ ಪೊರ್ಲಾಂಡ್ ದೇವರ ಮಲ್ಪಯರು ಐಕ್ ದೇವತಾ ಕರುಣ ಕೊಡು ಎಂಚ ಆರು ಬಂಡೇರು ಮನುಷ್ಯಕ ಪ್ರಯಾಣ ಬಗ್ಬೇಕೆ ಆಯ್ತು ಮನುಷ್ಯ ಬಂತೀರಿ ಇಲ್ಲಿಡೆ ಪತ್ತೆಡು ಪೊರ್ಲು ಇರುವಡು ಮರಳು ಮುಪ್ಪುಡು ಮುರುಕು ನಲ್ಪೊಡು ನಡ್ಕೆ ಐವೋಡು ಅಜಕೆ ಅಜ್ಪೊಡು ಕಜಕೆ ಎಲ್ಪೊಡು ದಂಟೆ ಎನ್ಪೊಡು ಕುಂಟೆ ಸ್ವಲ್ಪೊಡು ಶಯನ ನೂದೆಟ ಅಂತ್ಯ ಮನುಷ್ಯ. ಆಂಡ ಈ ಸಮಾಜ ಅಂಚ ಸಮಾಜ ವಾಪಿನಿ ಏತು ಪ್ರಾಯ ಪೋಂಡ ಆತ ಸಮಾಜ ಇತ್ತು ಹೋಗೋಣ.
ಕುಲಾಲ ಸಂಘದ ಪರವಾದ ನಿಖಲೆ ಮಾತ್ರೆಗಳ ಅಭಿನಂದನೆ ಅರ್ಪಿಸವೆ. ದಾಯೆಪಂಡ ಒಂಜಿ ಮಲ್ಲ ಕೆಲಸ ನಿಕುಲು ಈ ಲೋಕಾರ್ಪಣೆ ಮಾಡ್ತಾರೆ, ಅವು ಬಾರಿ ಒಂಜಿ ಗೌರವದ ವಿಷಯ. ಖಾಲಿ ನಿಖಿಲೆಗೆ ಅತ್ತು ಇಡೀ ತುಳುನಾಡದ ನಮ್ಮ ಮಾತೆರೆಗಳ ಒಂದು ಸಂದುಡು ಪನ್ಪಿನಕ್ಕೆ ಪಣೊಂದುಲ್ಲೆ. ವೇದಿಕೆನೆ ನಂಗೆ ತೋಜಿದ್ ಬರ ಮಾತಾ ಸಮಾಜದಗ್ಲ ಒಂಜಿ ಪ್ರೀತಿ ವಿಶ್ವಾಸ ದೀಪಿನ ಒಂಜಿ ಸಮಾಜ.
ಪ್ರತಿ ವರ್ಷ ನಿಕಲು ನಿಕಲ್ನ ವಾರ್ಷಿಕ ಉತ್ಸವ ಅನಗ ನಿಕಲು ಬರ್ಪಾರ. ಆಂಡ ಇನಿ ಬರ್ಪುನ ವೈಖರಿಯೇ ಬೇತೆತ್ತನು. ಆ ಜಾಗೋಗು ಗಾರದಿನಗ ಒಂಜಿ ಧನ್ಯತಾ ಮನೋಭಾವ ಒಂದು ಎನ್ನವು ಎಂಕಲ್ ನಾವು ಅನ್ಪುನಂಚಿನ ಒಂಜಿ ಮನಸ್ಸುಡು ಆನಂದ ಬಾಷ್ಪ ಜತ್ತದ ಒಪ್ಪು. ಆ ವಿಶೇಷತೆ ಧನ್ಯತೆ ಅವು ನಿಕಲ್ನ ಕೊಡುಗೆ ಅಜರಾಮರವಾದ ಉಪ್ಪಡು.
ಎನ್ ಎನ್ನ ಒಂಜಿ ಅಡ್ವೈಸ್ ಉಂಡು ಮಾತ್ರ ಇಲ್ಲ ಮಾತಾ ಸಂಘ ಸಂಸ್ಥೆಗಳ ಇತ್ತೆ ಒಂಜಿ ಮಲ್ಲ ಪ್ರಾಬ್ಲಮ್ ಏನು ಗೊತ್ತುಂಟ, ನಾವು ಈ ಸಂಘ ಸಂಸ್ಥೆ ಮಲ್ತಾ ಪೂರ ಮಲ್ದ ಆಂಡ ಈ ಸಮಾಜನು ಪ್ರತಿಯೊಂದು ಸಮಾಜ, not only ನಿಕಲ ಸಮಾಜ, ನಮ್ಮ ಮಾತಾ ಸಮಾಜ youngster, how many youngster there in this audience? Educated youngsters. Now it is your duty. Now it is your duty to continue this process. This legacy should be continued.
ಊರುಡು ಬತ್ತಿನಗಲು ಬೊಂಬೈಡ್ ಇಲ್ಲು ಮಲ್ಪನೇ ಸಾಕಾಪು. ಆಂಡಲ ಅವೆಡ್ದು ಮಿತ್ತು ನಮ್ಮ ಒಂಜಿ ಸಮಾಜಕ್ಕೂ ಈ ಸಮಾಜದ ನೂರಾರು ಜ ನೂರ ನೂರಾರು ಜನ ಬತ್ತದ ಮುಲ್ಪುದು ಮುಲ್ಪ ಒಂಜಿ ಕುಲ್ಲು ನಂಚಿನ ಸೌಕರ್ಯದ ಒಂಜಿ ಹಾಲ್ ಮಲ್ದ ಒಂದು ಪದ್ಮಶಾಲಿ ಸಂಘದ ಮಹಾ ಸಾಧನೆ. ಈ ಪದ್ಮಶಾಲಿ ಸಂಘದಗಲು ಮಲ್ಲ ಒಂಜಿ ಸಂಘ ಮಲ್ದೇರು ದೇವರ ನನಾಥ ಕೊರ್ದು ಈ ಸಂಘ ಪ್ರತಿ ಈ ಸಂಘದ ಒಂಜಿ ಡಿವಿಷನ್ ಮುಂಬೈದ ಪ್ರತಿ ನಗರೋಡು ಅವಳು ಪಂಡದು ದೇವರ ಆಶೀರ್ವಾದ.
ಪದ್ಮಶಾಲಿ ಸಂಘವು ಇಂಥ ಒಂದು ಹಾಲ್ ಮಾಡಿರೋದು ತುಂಬಾ ಸಂತೋಷದ ವಿಷಯ. ಮತ್ತು ಈ ಥಾಣ ಪರಿಸರದ ಕನ್ನಡ ತುಳು ಕನ್ನಡಿಗರಿಗೆ ಒಂದು ಅವಕಾಶ ಎಂದರೆ ತಪ್ಪಾಗ್ಲಿಕ್ಕಿಲ್ಲ.
ಪದ್ಮಶಾಲಿ ಸಮಾಜದ ಒಂಜಿ ಹಾಲ್ ಉದ್ಘಾಟನೆ ಆಪುಂಡು. ಒಂದೆಟ್ಟು ಕೇವಲ ಪದ್ಮಶಾಲಿ ಸಮಾಜನೇ ಒಂಜಿ ಸಂತೋಷ ಮಲ್ಪುನತ್ತು ನೆತ್ತ ಒಟ್ಟಿಗೆ ನಮ್ಮ ಊರುದು ಬೈದಿನಂಚಿನ ಬೇರೆ ಬೇರೆ ಸಂಘದ ಅಕುಲ್ಲ ನೆಟ್ಟು ನಮ್ಮ ಸಂತೋಷನ ಪಾಲು ಪಡುವಡು ಪಂಡದು ಇನಿ ಈತ ಮಾತ್ರ ಒಂಜಿ ಆ ಸಂಘದ ನಮ್ಮ ಲೆತ್ತದ ಬಂದಲೆ ಒಂದು ನಾಲ್ಕು ಇನಿ ಬೋರ್ಡ್ ಆಯ್ತ.
ಇನ್ನು ವಿಶೇಷ ಬಂಡ ಪದ್ಮಶಾಲಿ ಈ ಸಭಾಭವನ ಎಡ್ಡೆ ಪುದರ್ ಕೊಡ್ತಾರೆ ಪದ್ಮ ಕಲಾಭವನ ಬೊಕ್ಕೊಂಜಿ ಮಂಜುನಾಥ ಸಭಾಭವನ. ಮಂಜುನಾಥ ಎಂದಂಡ ಈಶ್ವರ ದೇವರ ಬತ್ತ ಮೂಲು ಪದ್ಮನಾಭ ಇಪ್ಪನೇ ವಿಷ್ಣು ದೇವರೇ ಆರು ನಾವಿಡಿಪ್ಪನು ಬ್ರಹ್ಮೆ ತ್ರಿಮೂರ್ತಿಲ್ಲ ಮೂಲು ಬದ್ದಾತನೆ ಕೃಷ್ಣನಂದಿರ ಮೂಲ್ಯ ಐತೆ ಎಡ್ಡೆ ಕೆಲಸ ಮಾಡ್ಪುನ ಉತ್ತಮ ಶೆಟ್ಟಿಗಾರ್ಲ ಮೂಲು ಅಂಚೆ ಅದು ಒಂದು ಬೆಳವೊಂದುಂಡು.
ಭೂಮಿ ಒಂಜಿ ಸಮಾಜ ಅಡ್ಡಾಡು ಅಂಡ ಒಗ್ಗಟ್ಟು ಬಾರಿ ಅಗತ್ಯ ಉಂಡು. ಎಣ್ಪತ್ತೆರಡು ವರ್ಷಡೊಂಜಿ ನಿಗ್ಲು ಒಗ್ಗಟ್ಟಡು ಇತ್ತರ್ತು ಮುಟ್ಟ ಉಲ್ಲರತೆ ಅವು ಮಲ್ಲ ಒಂಜಿ ಸಾಧನೆ ಅನ್ನೋ ಅಂಡ ನಿಗಲ್ನ ಒಗ್ಗಟ್ಟು ನಿಗಲ್ನ ಪ್ರಯತ್ನ ಇನಿ ಸಾಧನೆಗ್ ಐಕ್ ಅರ್ಥ ಬತ್ತಂಡು. ಒಂದು ಬಾರಿ ಮಲ್ಲ ಒಂಜಿ ನಿಗಲ್ನ ಅಚೀವ್ಮೆಂಟ್.
ಎಣ್ಪತ್ಮೂಜಿ ವರ್ಷ ಬಂದಾಗ ಖಾಲಿ ಬಂಜಿದ ನೆಕ್ಕಾದೆ ಕಳ್ಸಿಡ್ದು ಇದು ಬದಲಾತ ಕಾಲ ಬದಲಾತಿದ್ದು ನಮ್ಮ ನಮ್ಮ ಸಾಧಾರಣ ಒಂದು ಸೆಟ್ಲ್ ಆತ ನನ್ನ ಆನಂದೋಲ್ಲಾಸ ಖುಷಿ. ಈ ಖುಷಿಗೆ ನಾವೇನು ಈ ಸಂದರ್ಭ ಉಪಯೋಗ ಮಾಡ್ತದ ಪೊರ್ಲು ಗಂಟದ ಒಂಜಿ ವೇದಿಕೆ ಬಾರಿ ಶೋಕದ ಕಾರ್ಯಕ್ರಮ ಬಾರಿ ಶೋಕ ಆತು. ಈ ಮಲ್ಲ ವೇದಿಕೆ ಅಥವಾ ಶೆಟ್ಟಿಗಾರನಗಳಿಗೆ ನಿಗಲು ಮಾತ್ರ ವಂದನೆಗಳು.
ದಕ್ಷಿಣ ಕನ್ನಡ ಜಿಲ್ಲಾ ಪದ್ಮಶಾಲಿ ಮಹಾಸಭಾ ಆದಿ ಉಡುಪಿ ಇದರ ಅಧ್ಯಕ್ಷ ಎಂ ಜೈರಾಮ್ ಶೆಟ್ಟಿಗಾರ್, ದಕ್ಷಿಣ ಕನ್ನಡ ಪದ್ಮಶಾಲಿ ಸಮಾಜ ಸೇವಾ ಕೂಟ ಬೆಂಗಳೂರು ಇದರ ಕಾರ್ಯದರ್ಶಿ ಎಂ ಪ್ರಭಾಕರ್ ಶೆಟ್ಟಿಗಾರ್, ವಿದ್ಯಾವರ್ಧಕ ಸಂಘ ಆದಿ ಉಡುಪಿ ಇದರ ಅಧ್ಯಕ್ಷ ಓಂ ಪ್ರಕಾಶ್ ಶೆಟ್ಟಿಗಾರ್ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಮುಂಬೈ ಪದ್ಮಶಾಲಿ ಬಾಂಧವರ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮ್ಮ ಶೆಟ್ಟಿಗಾರ್ನಕಲು ಆ ಒಂಜಿ ತುಳುನಾಡ ಪರಶುರಾಮ ಷಷ್ಠಿ ಕರಾವಳಿ ದೂರ ಬರೋಡಾಂಡ ಅಕಲ್ನ ಒಂಜಿ ಮನಸ್ಸುದ ಯೋಜನೆ ಯೋಚನೆ ಇಂಚೊಪ್ಪ ನೇಕಾರ ಸಮಾಜದ ಪುಟ್ಟುದು ಆ ನೇಕಾರಿಕೆ ವೃತ್ತಿಡ್ಲ ಸಂತುಷ್ಟರಾಯನ ಆ ಸಮಾಜದ ಹಿರಿಯ ನಕಲು ಆನಿದ ದಿನ ಇಡೆ ಬತ್ತದು ಇನಿ ಸಂಘ ಸ್ಥಾಪನೆ ಮಲ್ಪನ ಕಲ್ಪನೆ ಕಟೊಂದೇರು ಒಂದು ಇನಿ ಸಾರ್ಥಕ. ಎನ್ಪತ್ತ ಮೂಜಿ ವರ್ಷದ ಹೆಮ್ಮರ ಆತನು. ಆ ಹೆಮ್ಮರದ ಅಡಿಪಾಯ ಇಂಚೋಪು ಬಂದುಲೆ ಹೊರ ಎನ್ನಲೆ ಆ ಹೆಮ್ಮರ ಆ ಹೆಮ್ಮರದ ಅಡಿಪಾಯ ಬಹುಶಃ ಆ ಬೇರು ಎಂಗಲು ಕಣ್ಣೆಗರಿಗೂ ತೂಬುಜ ಆಂಡ ಆ ಬೇರು ಆತ್ ಗಟ್ಟಿಯಾದಿತ್ತು ನೆಟ್ಟೆ ಇನಿ ಒಂಜಿ ಆ ಒಂಜಿ ಹೆಂಬರ ಆತನು. ಈ ಒಂಜಿ ಸಂಸ್ಥೆದ ಒಂಜಿ ಎಂಕಲ್ನ ಕನಸುದ ಕೂಸು ಪದ್ಮ ಕಲಾ ಭವನ ಉದ್ಘಾಟನೆ ಮಲ್ಪುನ ಒಂಜಿ ಯೋಗ ಯೋಗ ಎಂಕ್ಲೆಗ್ ತಿಕ್ಕಿದ ಇದು ನಿಜವಾಗ್ಲ ಆ ಭಗವಂತನ ಒಂಜಿ ಎಂಕ್ಲೆಗ್ ತಿಕ್ಕಿದ ಮಲ್ಲ ಈ ಒಂದು ಯೋಗ ಬಂದ್ರೆ ಅತ್ಯಂತ ಹೆಮ್ಮೆ ಪಡೋದು.
ಅಂಡ್ ಕೃಷ್ಣ ಕೃಷ್ಣಾನಂದ ಶೆಟ್ಟಿಗಾರಿಗೆ ಈ ಒಂಜಿ ಮಲ್ಲ ಪ್ರಯತ್ನ ಲೀಡ್ ಮಲ್ಪನಾಗ ಅರಿಗೆ ರಿಯಲಿ ಧನ್ಯವಾದ ಕುರುಡು. ಅರ್ನ ಒಂಜಿ ಲೀಡರ್ಶಿಪ್ ಪೂರ ಮಲ್ತಾರೆ. At the same time, it is very important that your contributions Almost everybody has contributed. So ನಿಗಲ ಪೂರ ಪ್ರಯತ್ನ ಉಂಡತ್ತ ಐಕ್ ನನ್ನ ಒಂದು ಅಭಿನಂದನೆ ಕೊರಡು.
ಸಾವಿರದ ಒಂಬೈನೂರ ಎಂಬತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತು ಮುಟ್ಟ ಯಾನು ಮೂರು ಜೊತೆ ಕೋಶಾಧಿಕಾರಿ ಆದ ಇದೇ ಸಂಘೋಡೆ ಕೆಲಸ ಮಾಡ್ತೀನಿ. ಈಗ ಕೃಷ್ಣಾನಂದ ಆದ ಧೈರ್ಯದ ಏರ್ಲ ಇತ್ತು ಏರು ಎನ್ನ ಭಾವನೆ. ಆರೊಂಜಿ ಇತ್ತೆ ನಿಜವಾದ ಒಂಜಿ ಮನಸ್ಸು ಮಲ್ತದ್ದು ಈ ಒಂಜಿ ಹಾಲನ್ನು ಮಲ್ತೇರು ಹಿಂಗ ಬಾರಿ ಖುಷಿ ಆಪುಂಡು. ದಾಯ ಪಂಡ ಅದಗ ಮಲ್ಪರೆ ಯಾನ್ ಇತ್ತೆಲ್ಲ ಮಲ್ತೇರತ್ತ ಬಂದು ಯಾನ್ ಮಾತ ಸಮಾಜದ ಬಂಧುಲೆಗ್ ಅರೆಗ್ ಸಪೋರ್ಟ್ ಮಲ್ತದ್ದು ಈ ಹಾಲನ್ನು ಮಲ್ಪರೆ ನಿಕುಲು ಅನುಮತಿ ಕೊಡ್ತಿನ ನಿಕೋಲ ನನ ನನರ ನಿಕಲೆ ಮಾತೆರೆಗ್ಲ ಕಂಗ್ರಾಚುಲೇಷನ್ ಮಾತೆರೆಗ್ಲ ಅಭಿನಂದನೆ.
ಈ ಸುಸಂದರ್ಭ ಭವನದ ರೂವಾರಿ ದಾನಿ ಕೃಷ್ಣಾನಂದ ಶೆಟ್ಟಿಗಾರ್ ಮತ್ತು ಕಾಂತಿ ಶೆಟ್ಟಿಗಾರ್ ಮತ್ತವರ ಪರಿವಾರವನ್ನು ಉದಾತ್ತ ಕೊಡುಗೆ ಸೇವೆಗಾಗಿ ಸನ್ಮಾನಿಸಲಾಯಿತು. ಕೃಷ್ಣಾನಂದ ಎಂ ಶೆಟ್ಟಿಗಾರ್ ಕಲಾಭವನ ಪದ್ಮಶಾಲಿ ಸಮಾಜ ಬಾಂಧವರ ಹೆಮ್ಮೆ ಎಂದು ಸನ್ಮಾನಕ್ಕೆ ಪ್ರತಿಕ್ರಿಯಿಸಿದರು.
ರೂವಾರಿಗಳಾದ ಪದ್ಮಶಾಲಿ ಕಲಾಭವನ ಕಟ್ಟಡ ಸಮಿತಿಯ ಎಲ್ಲ ಸದಸ್ಯರಿಗೂ ಹಾಗೂ ಪದ್ಮಶಾಲಿ ಸಮಾಜ ಸೇವಾ ಸಂಘ, ಪದ್ಮಶಾಲಿ ಎಜುಕೇಶನ್ ಸೊಸೈಟಿ, ಮಹಿಳಾ ಬಳಗ ಮಹಿಳಾ ಬಳಗದ ಎಲ್ಲ ಸದಸ್ಯರಿಗೂ ನನ್ನ ಮನದಾಳದ ಹಾಗೂ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಉದಾರ ಮನಸ್ಸಿನಿಂದ ಸಹಾಯ ಹಸ್ತ ನೀಡಿ ನಮಗೆ ಈ ದೊಡ್ಡ ಕಾರ್ಯಕ್ಕೆ ಸಹಕರಿಸಿದ ಎಲ್ಲ ಪದ್ಮಶಾಲಿ ಬಾಂಧವರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ಸಹಾಯವಿಲ್ಲದೆ ನಮ್ಮ ಈ ಪದ್ಮಶಾಲಿ ಕಲಾಭವನ ಎಂದಿಗೂ ಸಾಧ್ಯವಾಗುತ್ತಿರಲಿಲ್ಲ. ಅದಲ್ಲದೆ ನಮ್ಮ ಸಮಿತಿಯ ಹಿರಿಯ ಸದಸ್ಯರಾದ ಶ್ರೀ ದಯಾನಂದ್ ಶೆಟ್ಟಿಗಾರ್, ಶ್ರೀ ಕೆ ಕೆ ಪದ್ಮಶಾಲಿ, ಶ್ರೀ ಭೋಜ ಶೆಟ್ಟಿಗಾರ್, ಶ್ರೀಮತಿ ಸರೋಜಿನಿ ಶೆಟ್ಟಿಗಾರ್ ಹಾಗೂ ಶ್ರೀಮತಿ ಮಧುಮತಿ ಶೆಟ್ಟಿಗಾರ್ ಇವರೆಲ್ಲರ ಈ ಸಾಧನೆಗೆ ನಿಸ್ವಾರ್ಥ ಸೇವೆಯನ್ನು ಎಂದಿಗೂ ಮೆರೆಯುವಂತಿಲ್ಲ. ಇಂದಿನವರೆಗೆ ನಮ್ಮ ಸಂಘದಲ್ಲಿ ಹಣದ ಮತ್ತು ಆದಾಯದ ಕೊರತೆಯಿಂದ ನಮ್ಮ ಸಂಘವು ಸಮಾಜ ಬಂಧುಗಳ ಅಭಿವೃದ್ಧಿ, ಆರ್ಥಿಕವಾಗಿ ಹಿಂದುಳಿದ ಬಡ ಬಂಧುಗಳಿಗೆ ವಿದ್ಯಾಭ್ಯಾಸ, ವೈದ್ಯಕೀಯ ಸೇವೆ, ಬಡ ಜನರ ಹೆಣ್ಣು ಮಕ್ಕಳ ಮದುವೆಗೆ ಆರ್ಥಿಕ ಸಹಾಯ ಹಾಗೂ ಸಂಘದ ಇತರ ಉದ್ದೇಶಗಳನ್ನು ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಆದರೆ ಇಂದು ನಾವು ಈ ಸಭಾಭವನದ ಆದಾಯದಿಂದ ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷದವರೆಗೆ ಪ್ರತಿ ವರ್ಷ ನಮ್ಮ ಸಮಾಜದ ಅಭಿವೃದ್ಧಿಗೆ ಖರ್ಚು ಮಾಡುವ ಅವಕಾಶವನ್ನು ನಾವು ಹೊಂದಿದ್ದೇವೆ. ಹಾಗೂ ಇಷ್ಟು ವರ್ಷದಲ್ಲಿ ನಾವು ಸಮಾಜ ಬಾಂಧವರಿಂದ ದೇಣಿಗೆ ರೂಪದಲ್ಲಿ ಹಣವನ್ನು ಪಡೆದು ಸಮಾಜದ ಸಣ್ಣ ಪುಟ್ಟ ಬೆಳವಣಿಗೆ ಮಾಡುವ ಕಾರ್ಯಕ್ಕೆ ಕೊನೆಯಾಗಲಿದೆ. ಇಂದು ಮುಂಬೈ ಹಾಗೂ ಥಾಣೆ ಡಿಸ್ಟ್ರಿಕ್ಟ್ನಲ್ಲಿ ನಮ್ಮ ಸಮಾಜದ ಸಾವಿರಕ್ಕಿಂತ ಹೆಚ್ಚು ಕುಟುಂಬದವರು ನೆಲೆಸಿದ್ದಾರೆ.
ಸೊ ಪ್ರತಿ ಕುಟುಂಬ ಕುಟುಂಬವು ಅವರ ವಿಶೇಷ ದಿನದ ಆಚರಣೆಗಾಗಿ ಹತ್ತು ವರ್ಷಕ್ಕೆ ಒಮ್ಮೆಯಾದರೂ ಈ ಸಭಾಭವನವನ್ನು ಬಾಡಿಗೆಗೆ ಪಡೆದುಕೊಂಡು ನಮಗೆ ಹಾಗೂ ನಮ್ಮ ಸಂಘಕ್ಕೆ ಸಹಕರಿಸಿದರೆ ಒಂದು ವರ್ಷಕ್ಕೆ ಕಡಿಮೆ ಎಂದರೂ ನೂರಕ್ಕಿಂತ ಹೆಚ್ಚು ಕಾರ್ಯಕ್ರಮಗಳು ನಮ್ಮ ಸಮಾಜ ಬಾಂಧವರಿಂದಲೇ ಸಾಧ್ಯ ಉಂಟು.
ಸಂಘದ ಗೌರವ ಕಾರ್ಯದರ್ಶಿ ಲೀಲಾಧರ್ ಬಿ ಶೆಟ್ಟಿಗಾರ್, ಜತೆ ಕಾರ್ಯದರ್ಶಿ ನರೇಂದ್ರ ಕುಮಾರ್ ಕಬ್ಬಿನಾಲೆ ಮತ್ತಿತರರು ಸಭಾ ಕಾರ್ಯಕ್ರಮದಲ್ಲಿ ಸಹಕರಿಸಿದರು. ಉದ್ಘಾಟನಾ ಸಮಾರಂಭದಲ್ಲಿ ಮುಂಬೈ ಹಾಗೂ ಉಪನಗರ, ಥಾಣೆ, ಪಾಲ್ಗರ್ ಜಿಲ್ಲೆಯ ಪದ್ಮಶಾಲಿ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಎಂಬತ್ಮೂರು ವರ್ಷಗಳ ಇತಿಹಾಸವಿರುವ ಪದ್ಮಶಾಲಿ ಸಮಾಜ ಸೇವಾ ಸಂಘವು ಕಲಾಭವನ ಖರೀದಿಸುವಲ್ಲಿ ಸಂಘದ ಪದಾಧಿಕಾರಿಗಳು, ಮಹಿಳಾ ವಿಭಾಗದ ಪದಾಧಿಕಾರಿಗಳು, ಪದ್ಮಶಾಲಿ ಎಜುಕೇಷನ್ ಸೊಸೈಟಿಯ ಪದಾಧಿಕಾರಿಗಳು, ಕಟ್ಟಡ ನಿರ್ಮಾಣ ಸಮಿತಿಯ ಪದಾಧಿಕಾರಿಗಳು, ಯುವ ವಿಭಾಗದ ಪದಾಧಿಕಾರಿಗಳು ವಿಶೇಷವಾಗಿ ಶ್ರಮಿಸಿದ್ದರು. ಪ್ರಸ್ತುತ ಸಂಘವನ್ನು ಸಮರ್ಥವಾಗಿ ಮುನ್ನಡೆಸುತ್ತಿರುವ ಉತ್ತಮ್ ಶೆಟ್ಟಿಗಾರ್ ಹಾಗೂ ಕಲಾಭವನ ಖರೀದಿಸುವಲ್ಲಿ ಅಪಾರ ಶ್ರಮಿಸಿದ ಕೃಷ್ಣಾನಂದ ಎಂ ಶೆಟ್ಟಿಗಾರ್ ಅವರು ನಮ್ಮ ಪ್ರತಿನಿಧಿಯೊಂದಿಗೆ ತಮ್ಮ ಸಂತಸ ಹಂಚಿಕೊಂಡರು.
ಈತ ದಿನ ಎಂಕಲ್ನ ಸಂಘದ ಹಿಸ್ಟ್ರಿ ಒಂಜಿ ಸುವರ್ಣ ದಿನ ಪಂಡ ಪನೊಲಿ. ದಾಯೆ ಪಂಡ ಎಂಕಲ್ನ ಎನ್ಪತ್ ಮೂಜಿ ವರ್ಷ ದುಂಬುದು ಒಂಜಿ ಬಿಲ್ಡಿಂಗ್ ಭವನ ಆವಡ್ ಪಂಡಿತ್ತಿನ ಒಂಜಿ ಕನಸು ಈ ವರ್ಷ ಅವು ನನಸಾದ್ ಬೈದುಂಡು. ಮೂಜಿ ವರ್ಷ ದುಂಬೆ ಎಂಕುಲು ಒಂಜಿ ಜಾಗ ದೆತ್ತೊಂದಿತ್ತ ಬಿಲ್ಡಿಂಗ್ ಮಲ್ಪುಗ ಪಂಡದು. ಆಂಡ ಅಲ್ಪ ಬಿಲ್ಡಿಂಗ್ ಕಟ್ಟುನ ಪರಿಶ್ರಮ ಮಲ್ಪುನ ಜನಕಲ್ನ ಕಮ್ಮಿ ಆದ್ ಬೊಕ್ಕ ಉಂದೊಂಜಿ ರೆಡಿ ಸುಸಜ್ಜಿತವಾದ ಭವನ ಎಂಕಲೆಗ್ ಕೂಡ್ಲೆ ತಿಕ್ಕಿನ ಎಂಕಲ್ನ ಒಂಜಿ ಭಾಗ್ಯ ಪನೊಡು. ಅವು ಮೂಜಿ ವರ್ಷದ ಎಂಕಲ್ನ ಬಿಲ್ಡಿಂಗ್ ಕಟ್ಟುನ ಪರಿಶ್ರಮನು ಉಂತಾದ್ ಎಂಕಲೆಗ್ ಒಂದು ಎಲ್ಲೆದಿಂಚೆ ಒಂದು ಭವನದ ಉಪಯೋಗ ಮಲ್ಪುಲಕ ಮಲ್ತುಕೊಂಡು ಅವು ಐಕೆ ದೇವತಾ ಗಣ ಆ ದೇವತಾನುಗ್ರಹದಿಂದ ಅವು ಪೂರ ಆಂಡ್ ಪಂದ್ ಎನ್ನುವೆ. ಎಂಕಲ್ನ ಕುಲದೇವರು, ಗ್ರಾಮದೇವರು, ಅಂಚನೆ ಬಾಂಬೆದ ಸಮಸ್ತ ಗಣಪತಿ ಸಿದ್ಧಿವಿನಾಯಕ ಮಂದಿರ್, ಸಾಯಿಬಾಬಾ ಅಕಲ್ನ ಪೂರ ಆಶೀರ್ವಾದಡ್ ಉಂದು ಆತನ. ಬೊಕ್ಕ ನಮ್ಮ ಸಮಾಜದ ಪೂರ ಮೆಂಬರ್ನಕಲ್ನ ಒಂಜಿ ಐಕ್ ಸಹಯೋಗ ತಿಕ್ಕದು ಅಕಲ್ನ ತನು ಮನ ಧನದ ಸಹಾಯದಾತ್ರನೇ ಒಂದು ಆಟಿನ ಪಂಡಿಗೆ ಎನ್ನ ನಂಬಿಕೆ. ಐರ್ದ್ ಅಗತ್ಯವಾದ ಪನ್ಪುನ ವಿಷಯ ಪಂಡ ಎಂಕಲ್ನ ಸಮಾಜದ ಕೃಷ್ಣಾನಂದ ಶೆಟ್ಟಿಗಾರನ ಒಂಜಿ ಮನಸ್ಸಿನ ಬತ್ತಿನ ಧನ ಸಹಾಯ ಏತಾಂಡಲ ಮಲ್ತದು ಒಂದೊಂಜಿ ಕಲಾಭವನ ಮಲ್ಪೊಡೆ ಪಂಡದು ಆರ್ ಒಂಜಿ ಹಠ ಪತ್ತದು ಐಕ್ ಬೋಡಿತಿನ ಧನ ಸಹಾಯ ಯಾನ್ ಕೊರ್ಪೆ ಪಂಡದು ಅಂಚನೆ ಪೂರ ಮೆಂಬರ್ನ ಕುಲ್ಲ ಕೂಡ್ದು ಬೈಕ್ ಬೋಡತ್ತಿನ ಬಾಕಿದ ಧನ ಸಹಾಯನ ಕೊರ್ದು ಈ ಹಾಲ್ ಒಂಜಿ ಕೂಡ್ಲೆ ಮೂಜಿ ತಿಂಗಳು ಒಂದು ಹಾಲನ್ನು ನಮ್ಮ ದೆತೊಂದ ಐಕಾತಿನ ಪರಿಶ್ರಮ ಎನ್ನ ಪೂರ ಸಂಘದ ಮೆಂಬರ್, ಮಹಿಳಾ ಬಳಗದ ಕಲ್ನ, ಯೂತ್ ಕಮಿಟಿದ ಕಲ್ನ ಪೂರ ಧನ ಒಂದು ಸಹಾಯನ ಯಾನು ಒಂಜಿ ಧನ್ಯವಾದ ಪಂಪೆ ಅಕಲಿಗೆ.
ಹಾಗೆ ಕಳೆದ ಮೂರು ವರ್ಷದಿಂದ ನಮ್ಮ ಈ ಸಂಘಕ್ಕೆ ಬಂದು ನೋಡಿದಾಗ ನನಗೆ ತಿಳಿಯಿತು, ಅಂದರೆ ಇಷ್ಟು ವರ್ಷದ ಪ್ರಯತ್ನ ನಂತರ ನಮ್ಮ ಈ ಸಂಘದಲ್ಲಿ ಒಂದು ಕಲಾಭವನ ಆಗಲಿಲ್ಲ. ಕಲಾಭವನ ಅಂದರೆ ನಮ್ಮ ಈ ಸಮ ಒಂದು ಸಭಾಭವನ ಇದ್ದರೆ ನಮ್ಮ ಸಮಾಜದ ಬಡ ಕುಟುಂಬದವರಿಗೆ ಅವರ ಮದುವೆಗೆ, ಹೀಗೆ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡಲಿಕ್ಕೆ ನಮ್ಮದೇ ಸಂಘದಿಂದ ಅವರಿಗೆ ರಿಯಾಯಿತಿಯಲ್ಲಿ ಕೊಟ್ಟರೆ ಅವರಿಗೂ ಒಂದು ಸುಲಭ ಆಗ್ತದೆ. ಆ ಲೆಕ್ಕದಲ್ಲಿ ನಾವೊಂದು ಮೂರು ವರ್ಷದ ಪ್ರಯತ್ನ ನಂತರ ನಮ್ಮ ಈ ಕಲಾಭವನ ಇನ್ನೀಗ ನಮಗೆ ನಮ್ಮದಂತ ಆಗಿದೆ. ಸೊ ಇದರಲ್ಲಿ ನನ್ನದು ಕೊಡುಗೆ ಕಮ್ಮಿ ಉಂಟು. ನನಗೆ ಒಂದು ನಮ್ಮ ಈ ಸಮಿತಿಯವರು, ಕ- ನಮ್ಮ ಪದ್ಮಶಾಲಿ ಕಲಾಭವನ ಸಮಿತಿಯವರು ತುಂಬ ಸಹಕಾರ ಮತ್ತು ಬೆಂಬಲ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಏಕೆಂದರೆ ಅವರು ಇಷ್ಟು ಹಾರ್ಡ್ ವರ್ಕ್ ಮಾಡಿದ್ರಿಂದ ನನಗೆ ಪ್ರೋತ್ಸಾಹನ ಸಿಕ್ಕಿತು, ನಮ್ಮ ಸಮಾಜಕ್ಕೂ ಏನಾದರೂ ಮಾಡಬೇಕಂತ.
ಕಳೆದ ಎಂಟು ದಶಕಗಳಿಂದ ಸಮಾಜ ಬಾಂಧವರ ಆಶೋತ್ತರಗಳಿಗೆ ಸ್ಪಂದಿಸುತ್ತಿರುವ ಪದ್ಮಶಾಲಿ ಸಮಾಜ ಸೇವಾ ಸಂಘವು ಪದ್ಮ ಕಲಾಭವನದ ಮೂಲಕ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ನೀಡಿದೆ. ಮರಾಠಿ ಮಣ್ಣಲ್ಲಿ ಪದ್ಮಶಾಲಿ ಸಮಾಜದ ಬಂಧುಗಳ ಐಕ್ಯತೆ ಪ್ರಗತಿಯ ದೌತ್ಯಕವಾಗಿ ಕಲಾಭವನ ರಾರಾಜಿಸಲಿ. ಕುಲದೇವರಾದ ವೀರಭದ್ರ ಹಾಗೂ ದುರ್ಗಾ ಪರಮೇಶ್ವರಿಯ ಅನುಗ್ರಹದಿಂದ ಸಮಾಜ ಮತ್ತಷ್ಟು ಸದೃಢಗೊಳ್ಳಲಿ. ಹೊಸಬೆಟ್ಟು ಯೋಗೇಶ್ ಜೊತೆ ಪ್ರಸಾದ್, Mumbai News.